ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Nethra village lifestyle YouTube channel. ನಾನು ನಿಮ್ಮ ಪ್ರೀತಿಯ ನೇತ್ರ. ನೀವು ಈಗಾಗಲೇ ನೋಡಿದ್ದೀರಲ್ಲ, ನನ್ನ ಹಳೆ ವಿಡಿಯೋದ ಇದು ಕಂಟಿನ್ಯೂಷನಲ್ ವ್ಲಾಗ್ ಆಗಿರುತ್ತೆ. ಹಳೆ ವಿಡಿಯೋದಲ್ಲಿ ನಾನು ಏನು ಎರಡು ಸೀರೆ ಇದ್ದು ಆ ಸೀರೆ ಎಲ್ಲ ಕುಚ್ಚಾಕಿ ಎಲ್ಲ ಮುಗಿಸಿದ ಮೇಲೆ ಅವತ್ತಿನ ಸಂಜೆ ಏನು ಕೆಲಸ ಇತ್ತು ಅಂದರೆ, ನೀವು ಹಬ್ಬದ ದಿನ ಏನು ನೋಡಿದ್ರಿ? ನಾನು ನುಗ್ಗೆ ಸೊಪ್ಪನ್ನ ತಂದ್ಬಿಟ್ಟು ನಮ್ಮ ಮನೆಯವರು ಎಲ್ಲ ಕ್ಲೀನಾಗಿ ವಾಶ್ ಮಾಡಿದರು. ಅದನ್ನೆಲ್ಲ ತೆಗೆದುಬಿಟ್ಟು ಒಣಗೋಕೆ ಇಟ್ಟಿದ್ದು ಅಲ್ವಾ. ನೋಡಿ, ಇವಾಗ ಅದನ್ನ ಡಿಟಾಕ್ಸ್ ಯಾವ ರೀತಿ ಮಾಡ್ಕೊಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಣಗಿದೆ. ಈ ಥರ ನನ್ನ ಕೈಯಲ್ಲಿ ಪುಡಿ ಮಾಡಿದರೆ ಅದು ಕ್ಲೀನಾಗಿ ಪುಡಿ ಆಗ್ತಾಯಿದೆ. ಈ ಪುಡಿಗೆ ನಾನು ಮೆಂತ್ಯ ಸೊಪ್ಪು, ಸಾರಿ, ಏನು ನಾವು ನುಗ್ಗೆ ಸೊಪ್ಪು ತೊಗೊಂಡಿದ್ದ ಆ ನುಗ್ಗೆ ಸೊಪ್ಪಿಗೆ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಮೆಂತ್ಯ ಬೇಕಾಗುತ್ತೆ ಅಷ್ಟು ಮೆಂತ್ಯನ ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬರೋಣ. ಅಂದರೆ ಕ್ಲೀನಾಗಿ ಫೈನಾಗಿ ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಪೌಡರ್ ಮಾಡಿಕೊಂಡು ನೀವು ಡೈಲಿ ಮಾರ್ನಿಂಗ್ ಒಂದೊಂದು ಸ್ಪೂನು ಎರಡೆರಡು ಸ್ಪೂನನ್ನು ಬಿಸಿನೀರಲ್ಲಿ ನೀರಿಗೆ ಹಾಕಿ ಇದನ್ನು ಕುದಿಸಿ ಕುಡಿಯೋದ್ರಿಂದ ಶುಗರ್ ನಿಮಗೆ ಕಂಟ್ರೋಲಾಗಿ ಬರುತ್ತೆ. ಆ್ಯಂಡ್ ಹೆಲ್ತ್ ಬೆನಿಫಿಟ್ ಕೂಡ ತುಂಬ ಜಾಸ್ತಿ ಇದ್ದಾವೆ. ಆ್ಯಂಡ್ ಡೈಲಿ ನಾವು ನುಗ್ಗೆ ಸೊಪ್ಪನ್ನೆಲ್ಲ ನಾವು ಕನ್ಸ್ಯೂಮ್ ಮಾಡೋದಿಲ್ವಲ್ಲ, ಅದಕ್ಕೋಸ್ಕರ. ಇದು ನೋಡಿ ನನ್ನ ಹಳೇದು ಆ ಬಾಕ್ಸ್ ಏನಿತ್ತು ಅದೇ ಬಾಕ್ಸ್ಗೆ ನಾನು ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಈ ಥರ ನೀವು ಸ್ಟೋರ್ ಮಾಡಿಕೊಂಡು ನೀವು ಅರೌಂಡು 15 ದಿವಸ, ಒಂದು ತಿಂಗಳು, ಎಷ್ಟು ದಿನ ಇದು ಖಾಲಿ ಆಗೋವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೊಬೋದು. ಏನು ಪ್ರಾಬ್ಲಮ್ ಏನಿಲ್ಲ, ಏನು ಡಸ್ಟು ಬೂಸ್ಟ್ ಎಲ್ಲ ಬರೋ ಥರ ಎಲ್ಲ ಏನೂ ಆಗೋದಿಲ್ಲ. ನಾನು ಈ ಥರ ಯಾವಾಗಲೂ ಮಾಡಿ ಇಟ್ಕೊತಾ ಇರ್ತೀನಿ. ಇವಾಗಲೂ ಸಹ ನಾನು ಮಾಡಿ ಇದೊಂದು ಬಾಕ್ಸ್ನ ಇಟ್ಕೊತಾ ಇದ್ದೀನಲ್ಲ, ಈ ಥರ ಇದು ನನ್ನ ಮೂರನೇ ನಾಲ್ಕನೇ ಬಾಕ್ಸ್ ಇದು. ಈ ಥರ ಮಾಡಿಕೊಂಡು ಇಟ್ಕೊತೀನಿ ನಾನು. ಆ್ಯಂಡ್ ನೀವು ಹೇಳ್ಬೋದು ನುಗ್ಗೆ ಸೊಪ್ಪು ತುಂಬ ಈಟ್ ಅಲ್ವಾ ಅಂತ. ಸೊ ನಾನು ಈಟು ಆ್ಯಂಡ್ ಮೆಂತ್ಯನೂ ಸಹ ಅದಕ್ಕೋಸ್ಕರನೇ ಹಾಕೋದು. ಮೆಂತ್ಯ ಕೋಲ್ಡ್ ಅಂತ ಹೇಳ್ತೀವಲ್ಲ, ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತೆ ಅಂತ. ಆ್ಯಂಡ್ ಇವಾಗ ನೋಡಿ ಯಾವ ಸ್ಪೂನ್ ತೋರಿಸ್ತಾ, ಈ ಸ್ಪೂನ್ನ ನಾನು ಇಟ್ಕೊಂಡಿರ್ತೀನಿ. ಇದರಲ್ಲಿ ಒಂದು ಸ್ಪೂನನ್ನು ನಾನು ಹಾಕೊಳ್ಳೋದು. ಮೆಂತ್ಯನೂ ನಾವು ಡೈಲಿ ಊಟದಲ್ಲೇ ಆಗ್ಬೋದು, ಎಲ್ಲ ತಿನ್ನೋದಕ್ಕಾಗೋದಿಲ್ವಲ್ಲ. ಡೈಲಿ ಏನು ಯಾವಾಗಲೂ ಮೆಂತ್ಯ ಭಾತ್ ಆಗ್ಬೋದು, ಏನೇ ಒಂದಾಗಿ ಮೆಂತ್ಯ ಎಲ್ಲ ಯೂಸ್ ಮಾಡೋದು ಕಮ್ಮಿನೇ ರೆಗ್ಯುಲರಾಗಿ. ಸೊ ಅದಕ್ಕೋಸ್ಕರ ನಾವು ಈ ಥರ ಮಾಡಿಟ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ನಾವು ಮೊದಲನೇದಾಗಿ ನಮ್ಮ ಹೆಲ್ತ್ ಬಗ್ಗೆನೇ ಅಲ್ವಾ ಯೋಚನೆ ಮಾಡಬೇಕಾಗಿರೋದು. ಆ್ಯಂಡ್ ಇವಾಗ ಸಂಜೆ ಆಗಿರೋದ್ರಿಂದ ನಮ್ಮ ಪಾಪುಗೂ ಹಾಲೆಲ್ಲ ಕಾಯಿಸ್ಕೊಟ್ಟೆ. ಆ್ಯಂಡ್ ಅದ್ರ ಜೊತೆ ಇವತ್ತು ನಮ್ಮ ಯಜಮಾನ್ರು ಸ್ವಲ್ಪ ಕಾಫಿ ಕುಡಿಯೋಕ್ಕಾಗಿದೆ, ನಮಗೂ ಕಾಫಿ ಇಡು ಅಂದರು. ಅದಕ್ಕೆ ಇವತ್ತು ನನಗೂ ಅವ್ರಿಗೂ ಕಾಫಿನೂ ಸಹ ಮಾಡಿಕೊಂಡೆ. ಸ್ವಲ್ಪ ಬಿಸ್ಕೆಟ್ ಎಲ್ಲ ಇದ್ದು ಅಂದ್ಬಿಟ್ಟು ಬಿಸ್ಕೆಟ್ ಇದ್ದಾಗಷ್ಟೇ ನಾವು ಕಾಫಿ ಕುಡಿಯೋದು. ಆ್ಯಂಡ್ ಡೈಲಿ ಕಾಫಿ ಕುಡಿಲೇಬೇಕು, ಬಿಸ್ಕೆಟ್ ಎಲ್ಲ ಇರಲೇಬೇಕು ಅನ್ನೋ ಥರ ಏನಿಲ್ಲ. ಆ್ಯಂಡ್ ಇವತ್ತಿನ ನೈಟ್ ಡಿನ್ನರ್ಗೆ ನಾನು ಕ್ಯಾಪ್ಸಿಕಂ ಅಂಡ್ ಈರುಳ್ಳಿ ಹಾಕ್ಬಿಟ್ಟು ಕರಿ ಮಾಡ್ಕೊಂಡಿದ್ದೆ. ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೂ ಸಹ ತೋರಿಸ್ಕೊಡ್ತೀನಿ. ಆ್ಯಂಡ್ ನೀವು ಟ್ರೈ ಮಾಡಿವ್ರಂತೆ ಮನೇಲಿ.
ನಾನು ಮೊದಲೇ ಕಟ್ ಮಾಡಿ ಇಟ್ಕೊಂಡಿರೋವಂಥ ಕ್ಯಾಪ್ಸಿಕಮ್ ಅಂಡ್ ಈರುಳ್ಳಿನ ನೋಡಿ ಈ ಥರ
ನಾನು ಮೊದಲನೇದಾಗಿ ಇಲ್ಲಿ ನಮ್ಮ ಮನೇಲಿ 3 ಕ್ಯಾಪ್ಸಿಕಮ್ ಇದ್ದು ಅಂದ್ಬಿಟ್ಟು 3 ದಪ್ಪದಾಗಿರುವಂಥ ಕ್ಯಾಪ್ಸಿಕಮ್ನ ತೊಳೆದು ಸ್ವಲ್ಪ ದಪ್ಪ ದಪ್ಪಾಗಿಯೇ ಕಟ್ ಮಾಡಿ ಇಟ್ಕೊಂಡಿರೋದು.
ಸಪ್ರೇಟ್ ಸಪ್ರೇಟ್ ಆಗಿರುವಂಥ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಈರುಳ್ಳಿನ ಇವಾಗ ನಾನು ಒಂದು ಬಾಣಲಿಗೆ 2 ಸ್ಪೂನು ಎಣ್ಣೆನ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಆ್ಯಂಡ್ ಈರುಳ್ಳಿನ ಫ್ರೈ ಮಾಡ್ಕೊತೀನಿ ಫಸ್ಟ್ಗೆ ಸಪ್ರೇಟಾಗಿ. ನೋಡಿ, ಇವಾಗ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಲಿ. ಅಂದರೆ ಫುಲ್ ಇದರಲ್ಲೇ ಕುಕ್ ಆಗಬಾರ್ದು, ಒಂದು ಹಾಫ್ ಕುಕ್ ಆಗಿದ್ರೆ ಗ್ರೇವಿಲಿ ತುಂಬ ಚೆನ್ನಾಗಿ ಸಿಗುತ್ತೆ ಫ್ಲೇವರ್ ಆ್ಯಂಡ್ ಟೇಸ್ಟು. ಅದಕ್ಕೋಸ್ಕರ ಮಿನಿಮಮ್ ಅಂದರು ಒಂದು 5 ನಿಮಿಷ ಈ ಥರ ಚೆನ್ನಾಗಿ ಬಾಡಿಸ್ಕೊಬೇಕಾಗುತ್ತೆ. ಬಾಡಿಸ್ಕೊಂಡಾದ್ಮೇಲೆ ಇದನ್ನ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದು ಇಟ್ಕೊಳ್ಳೋಣ, ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು ನಾನು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಒಂದು ಪ್ಲೇಟ್ಗೆ ತಕೊಂಡಿದ್ದೀನಿ ಇದನ್ನೆಲ್ಲ ಸಪ್ರೇಟಾಗಿ. ನೋಡಿ, ಅದೇ ಬಾಣಲಿಗೆನೆ ನಾನು ಬೇರೆ ಬಾಣಲಿ ಏನು ತಗೊಂಡಿಲ್ಲ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಇದು ಮಸಾಲೆ ರುಬ್ಕೊಳ್ಳೋದಕ್ಕೋಸ್ಕರ. ಇವಾಗ ಇದು ನಾವು ಏನು ಹಾಕೊಂಡಿದೀವಿ ಅದೆಲ್ಲ ಫ್ರೈ ಆಗ್ತಾ ಇದೆ. ಈಗ ಅದಕ್ಕೇನೆ ನೋಡಿ ನಾನು ಒಂದು ಏಲಕ್ಕಿ, ಚಕ್ಕೆ, ಲವಂಗ, ಸೋಂಪು ಸ್ಪೈಸಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಆಮೇಲೆ ಒಗ್ಗರಣೆಗೂ ಹಾಕೊಬೋದು, ಬಟ್ ಅವಾಗ ಹಾಕಿದ್ರೆ ಅಷ್ಟು ನಮ್ಮನೇಲಿ ತಿನ್ನಲ್ಲ ಅಂದ್ಬಿಟ್ಟು ನಾನು ಈಗಲೇ ಹಾಕ್ಕೊಂಡು ಅದನ್ನೆಲ್ಲ ರುಬ್ಕೊತೀವಲ್ಲ, ಸೊ ಅದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವಾಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವಿಲ್ಲಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಆಗ್ತಾ ಇದೆ ಅಂತ. ಆ್ಯಂಡ್ ಮೇನ್ ಇದಕ್ಕೆ ಒಂದು 10ರಿಂದ 15 ಗೋಡಂಬಿ ಇದ್ರೂ ನೀವು ಆ್ಯಡ್ ಮಾಡ್ಕೊಳ್ಳಿ, ಅದು ತುಂಬ ಥಿಕ್ನೆಸ್ ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ನಮ್ಮನೆಯಲ್ಲಿ ಗೋಡಂಬಿ ಖಾಲಿಯಾಗಿದೆ, ಅದಕ್ಕೋಸ್ಕರ ಇವಾಗ ಹಾಗೆ ಮಾಡ್ತಾ ಇದ್ದೀನಿ ನಾನು. ಬಟ್ ಆದರೆ ಹಾಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ ಇವಾಗ ಇದು ಕಂಪ್ಲೀಟಾಗಿ ಸ್ಮೂತಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ನಾವು ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕೊಳ್ಳೋಣ ಬನ್ನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಇದನ್ನು ಜಾರ್ಗೆ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಇದಕ್ಕೆ ನಾವೊಂದು 2 ಸ್ಪೂನಷ್ಟು ಮೊಸರನ್ನ ಹಾಕೊಳ್ಳೋಣ. ಬನ್ನಿ ಇವಾಗ ಇದನ್ನ ರುಬ್ಕೊಂಡು ಬಂದ್ಬಿಡೋಣ. ಬನ್ನಿ ಇವಾಗ ರುಬ್ಕೊಂಡ್ ಬಂದಿದ್ದೀನಿ, ತೋರಿಸ್ತೀನಿ ಯಾವ ರೀತಿ ರುಬ್ಕೊಬೇಕು ಅಂತ. ನೋಡಿ
ಕ್ಲೀನಾಗಿ ಸ್ಮೂತಾಗಿ ಪೇಸ್ಟ್ ಆಗಿದೆ, ಗ್ರೈಂಡ್ ಆಗಿದೆ. ಆ್ಯಂಡ್ ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಯಾವ ರೀತಿ ಗ್ರೇವಿ ಒಗ್ಗರಣೆ ಹಾಕೊಳ್ಳೋದು ಅಂತಲೂ ಸಹ ತೋರಿಸ್ತೀನಿ ಬನ್ನಿ. ನೋಡಿ, ನಾವಾಗಲೇ ಯಾವ ಪ್ಯಾನಲ್ಲಿ ಫ್ರೈ ಮಾಡ್ಕೊಂಡಿದ್ದೋ ಇವಾಗ ನಾನು ಅದೇ ಬಾಣಲಿಗೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನೋಡ್ತಾ ಇರ್ಬೋದು 1.5 ಸ್ಪೂನಷ್ಟು ತುಪ್ಪನ ಹಾಕೊಂಡಿದ್ದೀನಿ ನಾನು. ನೀವು ಬೆಣ್ಣೆ ಇಷ್ಟಪಡೋರಾದರೆ ಬೆಣ್ಣೆನೂ ಸಹ ಹಾಕೊಬೋದು, ಯಾವ್ದು ಬೇಕಾದರೂ ಹಾಕೊಬೋದು, ಇಲ್ಲ ನೀವು ಪೂರ್ತಿ ತುಪ್ಪನೇ ಸಹ ಹಾಕೊಬೋದು, ಆಪ್ಷನಲ್ ನಿಮಗೋಸ್ಕರ. ಈಗ ಕಂಪ್ಲೀಟಾಗಿ ತುಪ್ಪ ಕರ್ಗಿದ್ಮೇಲೆ ನಾನು ಫಸ್ಟದಾಗಿ ಅಚ್ಕಾರದ ಪುಡಿನ ಹಾಕೊತಾ ಇದ್ದೀನಿ. ನಾವು ಈಗ ಏನು ನಾವಾಗಲೇ ಹಾಕೊಂಡಿದ್ವಲ್ಲ ಚಕ್ಕೆ, ಲವಂಗ ಆ್ಯಂಡ್ ಪಲಾವ್ ಎಲೆ ಎಲ್ಲ ನಾವು ಇವಾಗ ಹಾಕೊಬೇಕು. ಬಟ್ ನಮ್ಮನೇಲಿ ಅದು ಇಷ್ಟಪಡಲ್ಲ ಅಂದ್ಬಿಟ್ಟು ನಾನು ಆವಾಗಲೇ ಹಾಕೊಂಡಿದ್ದೀನಿ. ಈ ಥರ ನಾವು ಎಣ್ಣೆ ಇಲ್ಲ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿಗೆ, ಅದಕ್ಕೋಸ್ಕರ. ಆ್ಯಂಡ್ ನೋಡಿ, ಇವಾಗ ಇದು ಚೆನ್ನಾಗಿ ಏನು ಅಚ್ಕಾರದ ಪುಡಿನ ಫ್ರೈ ಮಾಡಾದ್ಮೇಲೆ ಸ್ವಲ್ಪ ಅರಿಶಿನ ಈಗಲೇ ಹಾಕೊಂಡ್ಬಿಡೋಣ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಈ ಟೈಮಲ್ಲಿ ಬೇಕಾದರೆ ಬೆಳ್ಳುಳ್ಳಿನೂ ಸಹ ಸಣ್ಣದಾಗಿ ಕಟ್ ಮಾಡಿ ಹಾಕೊಬೋದು, ಅದು ಸಹ ಬಾಯಿಗೆ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ಫ್ರೈ ಆಯ್ತಲ್ಲ, ಈಗ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ. ಈಗ ನೋಡ್ತಾ ಇರ್ಬೋದು ನೀವು, ನಾನು ಏನು ಮಸಾಲೆ ಎಲ್ಲ ರುಬ್ಕೊಂಡಿದ್ದೆ ಅದೆಲ್ಲದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಒಂದು ಸ್ವಲ್ಪ ಹಸಿ ಸ್ಮೆಲ್ ಅನ್ನೋದೇ ಆಗ್ಬೋದು, ಏನೇ ಆಗ್ಬೋದು, ಚೆನ್ನಾಗಿ ಇದು ಬಿಡ್ಕೊಬೇಕು. ಕೈ ಬಿಡ್ದಲೆ ಆರಾಮಾಗಿ ತಿರುಗಿಸ್ಕೊಳ್ಳಿ. ನೋಡಿ, ಪ್ರೆಷರ್ನ ಕಮ್ಮಿ ಇಟ್ಕೊಳ್ಳಿ, ಸಿಮ್ಮಲ್ಲಿ ಇಟ್ಕೊಂಡು ತಿರುಗಿಸ್ಕೊಳ್ಳಿ. ನೋಡಿ, ಇವಾಗ ಇದು ಫ್ರೈ ಆಗ್ತಾ ಇದೆಯಲ್ಲ, ಮಿಕ್ಸಿ ತೊಳ್ಕೊಂಡಿರೋ ಅಂಥ ನೀರನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ. ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳೋದೇನು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನ ಕುದಿಯೋದಕ್ಕೆ ಬಿಡೋಣ. ಕುದಿಯೋ ಟೈಮಲ್ಲಿ ನಾವು ಏನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀವಿ ಆ ಕ್ಯಾಪ್ಸಿಕಮ್ ಆ್ಯಂಡ್ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆಯಲ್ಲ, ಈ ಟೈಮಲ್ಲಿ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಇವಾಗ ಕಂಪ್ಲೀಟಾಗಿ ಪೂರ್ತಿ ಆ್ಯಡ್ ಮಾಡ್ಕೊಂಬಿಡೋಣ. ಆ್ಯಂಡ್ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದು ಒಂದು 10 ನಿಮಿಷ ಕುಕ್ ಆಗಬೇಕು. ಕ್ಯಾಪ್ಸಿಕಮು ಮತ್ತು ಈರುಳ್ಳಿನೂ ಇದು ಚೆನ್ನಾಗಿ ಹೊಂದ್ಕೊಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ಚೆನ್ನಾಗಿ ಮಳ್ತಾ ಇದೆ. And last and final touch up ಬೆಣ್ಣೆ. ನಮ್ಮನೇಲಿ ಇತ್ತು ಅಂತ ಹಾಕೊಂಡಿದ್ದೀನಿ, ಹಾಕ್ಲೇಬೇಕು ಅನ್ನೋ ಅಷ್ಟು ಅವಶ್ಯಕತೆ ಇಲ್ಲ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ, ಓಕೆನಾ?
ಕರಿ ಎಲ್ಲ ರೆಡಿ ಆದಮೇಲೆ ಇವತ್ತು ನಮ್ಮ ಮನೇಲಿ ಪರೋಟ ಇತ್ತು ಅಂದ್ಬಿಟ್ಟು ನಾನು ಅದನ್ನೇ ಏನು ಬಿಸಿ ಮಾಡಿಕೊಂಡು ತೊಗೊಂಡಿದ್ದೀನಿ. ಆ್ಯಂಡ್ ಇದನ್ನು ನೀವು ಕರಿನ ನೀವು ರೈಸ್ಗೆ ಆಗ್ಬೋದು ಆ್ಯಂಡ್ ಚಪಾತಿ, ರೋಟಿ ಇದೆಲ್ಲದಕ್ಕೂ ಸಹ ನೀವು ಆ್ಯಡ್ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೈಟ್ ಊಟ ಎಲ್ಲ ಆದಮೇಲೆ ನನಗೆ 2 ಸೀರೆಗಳು ಫಾಲೆಲ್ಲ ಹಾಕಿ ದಡ ಎಲ್ಲ ಹೊಲಿಯೋದು ಬ್ಯಾಲೆನ್ಸ್ ಇತ್ತು. ಸೊ ಅದನ್ನು ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಬಂದೆ. ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ಅವನ್ನ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಆ್ಯಂಡ್ ಈ 2 ಸೀರೆದೂ ಸಹ ನಾನು ಬ್ಲೌಸನ್ನೆಲ್ಲ ಹೊಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವರು ಸ್ಟಿಚಿಂಗನ್ನು ಸಹ ನನಗೆ ಕೊಟ್ಟಿದ್ದರು. ಫುಲ್ ಸ್ಯಾರಿ ಅಂದರೆ ಫಾಲ್ ಹಾಕೋದು, ಜಿಗ್ಜಾಗ್ ಮಾಡೋದು ಆ್ಯಂಡ್ ಬ್ಲೌಸ್ನು ಸಹ ನನಗೆ ಕೊಟ್ಟಿದ್ದರು. ಅದಕ್ಕೋಸ್ಕರ 2 ಸೀರೆ ಕೊಟ್ಟಿದ್ರಲ್ಲ, ಎರಡನ್ನೂ ಸಹ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೀರೆ ಕಾಂಬಿನೇಷನ್ ನೋಡ್ತಾ ಇರ್ಬೋದು ನೀವು, ಗ್ರೀನ್ ಆ್ಯಂಡ್ ಯೆಲ್ಲೋ ಕಲರಲ್ಲಿ ಬಂದಿದೆ. ಆ್ಯಂಡ್ ಇದೇನು ಫಂಕ್ಷನ್ಸ್ಗೆಲ್ಲ ಹಾಕೊತೀವಲ್ಲ ಆ ಥರ ಸ್ಯಾರಿ ಅಂತ ಎಲ್ಲ ಏನಿಲ್ಲ, ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆಲ್ಲ ಇರುತ್ತೆ, ಇರಲಿ ಚೆನ್ನಾಗಿದೆ ಅಂದ್ಬಿಟ್ಟು ತಂದಿದ್ರಂತೆ, ಅದಕ್ಕೋಸ್ಕರ ಕೊಟ್ಟಿದ್ರು. ಅವ್ರಿಗೂ ಮುಯಿ ಬಂದಿದ್ದಂತೆ ಇದು, ಯಾರೋ ಅವರು ಫ್ರೆಂಡ್ ಅವ್ರ ರಿಲೇಷನ್ಸ್ ಯಾರೋ ಕೊಟ್ಟಿದ್ರು ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದು ಸೀರೆ ಬಂದ್ಬಿಟ್ಟು ನೋಡಿ ನೀವು, ಮೈಸೂರು ಕ್ರೇಪ್ ಸಿಲ್ಕ್ ಎಲ್ಲ ಬರುತ್ತಲ್ಲ 3D ಕಲರ್ಗಳಲ್ಲಿ, ಆ ಥರ ಇದೆ. ಈ ಸೀರೆನೂ ಸಹ ತುಂಬ ಚೆನ್ನಾಗಿದೆ. ನನಗೆ ಆ ಸೀರೆಗಿಂತ ಈ ಸೀರೆ ತುಂಬ ಇಷ್ಟ ಆಯಿತು. Because ಅದು ವೈಟ್ ಕಲರ್ ಏನು ಬಂದಿದೆ ಅದು ತುಂಬ ಹೈಲೈಟಾಗಿ ಕಾಣುತ್ತೆ, ಅದಕ್ಕೋಸ್ಕರ. ಈ ಸೀರೆಗೆ ಬಂದು ಬ್ಲೌಸ್ ಆರೆಂಜ್ ಕಲರ್ ಬಂದಿದೆ, ಅದನ್ನು ಸಹ ನಾನು ಸ್ಟಿಚಿಂಗ್ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ತೋರಿಸೋದಕ್ಕೆ ಅದು ವಿಡಿಯೋ ಮಾಡ್ಕೊಳೋದು ಮರ್ತೋಯ್ತು, ಅದಕ್ಕೋಸ್ಕರ ನಾನು ನಿಮಗೆ ಇದರ ಬ್ಲೌಸ್ ಯಾವ ರೀತಿ ಬಂದಿದೆ ಡಿಸೈನ್ ಅಂದ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದೆಲ್ಲ ಆದಮೇಲೆ ಮುಗಿಸ್ಕೊಂಡು ನಾನು ನೈಟ್ ಮಲಗೋದು ಅರೌಂಡ್ ಒಂದು 10:30 11 ಆಗಿತ್ತು. ಆ್ಯಂಡ್ ನೋಡಿ, ಇವತ್ತು ನಾನು ಬೆಳಗ್ಗೆನೇ ಎದ್ದ ಮೇಲೆ 2 ಲೋಟ 3 ಲೋಟ ಬಿಸಿನೀರು ತೊಗೊಂಡಿದ್ದೀನಿ. ಆ ನೀರಿಗೆ ಏನು ನಾವು ರೆಡಿ ಮಾಡ್ಕೊಂಡಿದ್ದಿದ್ದು ನುಗ್ಗೆ ಸೊಪ್ಪು ಇನ್ ಪೌಡರ್ ಇತ್ತು, ಅದನ್ನು ಒಂದು ಸ್ಪೂನ್ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅದನ್ನು ನಾನು 2 ಲೋಟಗಳಿಗೆ ಸೋಸ್ಕೊಂಡಿದ್ದೀನಿ, ನನಗೊಂದು ನಮ್ಮ ಯಜಮಾನ್ರಿಗೊಂದು ಅಂತ. ಆ್ಯಂಡ್ ಏನು ನೀವು ಸಬ್ಜಾ ಸೀಡ್ಸ್ನ ನೋಡ್ತಾ ಇದ್ದೀರಾ, ಅದನ್ನು ನಾನು ನಿನ್ನೆ ನೈಟೇ ನೀರಲ್ಲಿ ನೆನಾಕ್ಬಿಟ್ಟು ಇಟ್ಟಿದ್ದೆ. ಸೊ ಅದನ್ನು ಸಹ ಬಾಡಿಗೆ ಸ್ವಲ್ಪ ತಂಪಾಗುತ್ತೆ ಅನ್ನೋದಕ್ಕೋಸ್ಕರ. ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ಇವತ್ತು ಸ್ವಲ್ಪ ಊರಿಗೆ ಹೋಗೋದಿತ್ತು ಅಂದ್ಬಿಟ್ಟು ತೋಟದಲ್ಲಿ ಇಲ್ಲಿ ಮನೆ ಮುಂದೆನೇ ಹಾಕಿದ್ದೀವಲ್ಲ ಹೂವು ಮತ್ತು ಮೆಣಸಿನ್ಕಾಯಿನೂ ಸಹ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಊರಲ್ಲಿ ಹಬ್ಬ ಇದೆ, ಅದಕ್ಕೋಸ್ಕರ ಹೂವು ಎಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಇಲ್ಲಿಂದನೇ ತಗೊಂಡೋಗ್ತಾ ಇದ್ದೀನಿ.
ಇದಾದಮೇಲೆ ನಾನು ಬೆಳಗ್ಗೆ ಟಿಫನ್ಗೆ ಇವತ್ತು ಚಪಾತಿ ಮಾಡ್ಕೊತಾ ಇದ್ದೀನಿ. ನೈಟ್ ಮಾಡಿದ್ದು ಕರಿ ಇತ್ತಲ್ಲ, ಆ ಕರಿಗೇನೆ ಚಪಾತಿ ಮಾಡಿಕೊಂಡು ಸ್ವಲ್ಪ ಚಟ್ನಿನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ಒಂದೇ ಸತಿ ನಾನು ಅರ್ಧೇನು ಇಟ್ಕೊಳಲ್ಲ ಚಪಾತಿನ. ಒಂದು ಕುತ್ಕೊಂಡು ಅಲ್ಲಿ ಒಂದು ಅರಿತಾ ಇರ್ತೀವಲ್ಲ, ಒಂದು ರೆಡಿ ಮಾಡ್ಕೊಂಡಿರ್ತೀನಿ, ಇನ್ನೊಂದು ಬೇಯಿಸ್ತಾ ಇರ್ತೀನಿ. ಚಪಾತಿನೂ ಸಹ ನಾನು ಬೇಯಿಸ್ಕೊಂಡು ಬೇಯಿಸ್ಕೊಂಡೇ ಹರ್ಕೊಳ್ಳೋದಕ್ಕೂ ಸಹ ರೆಡಿ ಮಾಡ್ಕೊಳ್ಳೋದು. ಈಗ ಚಪಾತಿ ಟಿಫನ್ಗೆಲ್ಲ ರೆಡಿ ಮಾಡಿ ಇಟ್ಟಾದಮೇಲೆ ನಾನು ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದೆ. ಇವತ್ತು ಶನಿವಾರ ಅಲ್ವಾ, ಅದಕ್ಕೋಸ್ಕರ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಮಾಯ್ಶ್ಚರೈಸಿಂಗ್ ಲೋಷನ್ ಎಲ್ಲ ಹಚ್ಕೊಂಡು ಇವಾಗ ಪೂಜೆ ಮಾಡ್ಕೊಬೇಕಿತ್ತಲ್ಲ, ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ನಾನು ಏನು ನಿನ್ನೆ 2 ಸೀರೆ ಕುಚ್ಗಾಕಿಟ್ಟಿದ್ದೆ, ಆ ಸೀರೆ ಅರ್ಜೆಂಟ್ ಇದ್ವಲ್ಲ, ಅದಕ್ಕೆ ನಮ್ಮ ಯಜಮಾನ್ರು ಕೊಟ್ಟು ಬರ್ತೀನಿ ಅಂತ ಹೊರಟ್ರು. ಅವರು ಬರೋ ಅಷ್ಟೊತ್ತಿಗೆ ನಾನು ನಮ್ಮ ಮೇಡಮ್ ಅವ್ರನ್ನೂ ಸಹ ರೆಡಿ ಮಾಡೋಣ ಅಂತ ಬಂದಿದ್ದೀನಿ.
ನೋಡಿ, ಇವರು ಸ್ನಾನ ಮಾಡಿಸಿ ಇವ್ರನ್ನ ರೆಡಿ ಮಾಡಿದ್ದೀವಿ. ಇನ್ನು ತಲೆ ಬಾಚಿಲ್ಲ, ತಲೆ ಬಾಚಬೇಕು. ಆ್ಯಂಡ್ ಇದು ಬಂದು ಮಿಡ್ಡಿ, ಸಪ್ರೇಟ್ ಸಪ್ರೇಟ್. ಆ್ಯಂಡ್ ಇವಾಗ ನೋಡಿ ಅವರ makeup kit, cream, powder, body lotion, ಕಣ್ಕಪ್ಪು ಅಂತ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಬಂದು ಮೇಯ್ನಾಗಿ ನಮ್ಮ ಮಗಳಿಗೆ ಬೇಕಾಗಿರುವಂಥದ್ದು ಶಿರಪ್ಪು. ಇದಿಲ್ಲ ಅಂದರೆ ಅವ್ರನ್ನ ಕರ್ಕೊಂಡು ನಾವೆಲ್ಲೂ ನನ್ನ ಅವತಾರ ಇನ್ನು ನಾನು ಹೀಗಿದ್ದೀನಿ, ಇನ್ನು ತಲೆನೂ ಬಾಚ್ಕೊಂಡಿಲ್ಲ, ಏನೂ ಇಲ್ಲ. ಈಗ ನಾನು ಹೋಗ್ಬಿಟ್ಟು ರೆಡಿ ಆಗಬೇಕು, ಆಲ್ರೆಡಿ ಟೈಮ್ ಆಗ್ತಾಯಿದೆ. ಈಗ ನಮ್ಮ ಯಜಮಾನ್ರು ಸೀರೆ ಕೊಟ್ಟು ಬರೋದಕ್ಕೆ ಹೋಗಿದ್ದಾರೆ, ಬಂದರೆ ಬೈತಾರೆ ಸರಿಯಾಗಿ. ನಾನು ಇವಾಗ ರೆಡಿ ಆಗಿದ್ದಾಯಿತು, ಪಾಪನ್ನು ರೆಡಿ ಮಾಡಿದ್ದೀನಿ. ನೋಡೋಣ, ಇದನ್ನು ಫಸ್ಟ್ ಟೈಮ್ ಕ್ಯಾರಿ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ.
ನಾವಿವತ್ತು ಫಸ್ಟ್ ಟೈಮ್ ಇಲ್ಲಿಂದ ಊರಿಗೆ ಚಾರ್ಜರ್ ಗಾಡಿಯಲ್ಲಿ ಹೋಗ್ತಾ ಇರೋದು. ಆ್ಯಂಡ್ ಎಕ್ಸ್ಪೀರಿಯನ್ಸನ್ನು ಸಹ ಚೆನ್ನಾಗಿರುತ್ತೆ, ನೋಡೋಣ ಅಂತ ಹೋಗ್ತಾ ಇದ್ದೀವಿ ಇವತ್ತು. ನಾನು, ಪಾಪು, ನಮ್ಮ ಯಜಮಾನ್ರು ಎಲ್ಲರೂ ರೆಡಿಯಾಗಿ ಊರಿಂದ ಹೊರಟು. ಆ್ಯಂಡ್ ಹಾಗೆ ನೋಡ್ತಾ ನೋಡ್ತಾ ಊರಿಗೆ ಬರ್ತಾ ಇದ್ವಾ ನೋಡಿ, ತಿಪಟೂರು ಹೈವೇ ಮೇಲೆ ಈ ಥರ ಆಕ್ಸಿಡೆಂಟ್ ಆಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಬಂದು ಒಂದಷ್ಟು ದೂರ ಬಂದಮೇಲೆ ನಾನು ಒಂದು ಸ್ವಲ್ಪ ದೂರ ಗಾಡಿ ಓಡಿಸ್ದೆ. ನಮ್ಮ ಯಜಮಾನ್ರು ಈ ಆಕ್ಸಿಡೆಂಟ್ ಎಲ್ಲ ಆಗಿದ್ದು ನೋಡಿ ಎದ್ರುಕೊಂಡು ನಾನೊಂದು 20 ಕಿಲೋಮೀಟರ್ಸ್ ಅಷ್ಟೇ ಓಡಿಸಿದ್ದು ಗಾಡಿನ. ಅದಾದಮೇಲೆ ಅವರೇ ಇರಿಸ್ಕೊಂಡು ಓಡಿಸಿದ್ರು. ಹಾಗೆ ದಾರಿಲಿ ಬರ್ತಾ ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ಕುಡ್ಕೊಂಡು ಫುಲ್ ಲಾಂಗ್ ಜರ್ನಿ ಆಗ್ಬಿಟ್ಟಿತ್ತು ಈ ಸತಿ ಅಂತೂ. Because ಈ ಗಾಡೀಲಿ ನಾವು 4 ಅವರ್ ಬಂದಿದ್ದೀವಿ ಊರಿಗೆ.
ಮನೆಗೆ ಪಾಪ ಬಂದಿದ್ದು
ಕುಂಡು ಹುಲಿ ಮನೆಗೆ.
ಕೊಳ್ಳಿ ಮನೆಗ? ಏ ಕೊಳ್ಳಿ ಅಂದ್ರೆ ಯಾರು?
ಬಿದ್ದಿತ್ತು.
ಹಂಗೆ ಇತ್ತಾ? ನಾವು ನಮ್ಮಮ್ಮನ್ನ ಕುಳ್ಳಿ ಅಂತಾನೆ ಕರೆಯೋದು, ಯಾಕಂದರೆ ಅವರು ಕುಳ್ಳು ಕುಳ್ಳಗೆ ಬುಡ್ ಬುಡ್ಡಗಿದ್ದಾರೆ ಅಂದ್ಬಿಟ್ಟು ನಾವು ಕುಳ್ಳಿ ಕುಳ್ಳಿ ಅಂತ ಕರೆಯೋದ್ರಿಂದ ನಮ್ಮ ಮಗಳೂ ಹಾಗೆ ಕರೆಯೋದು. ನಾವು ಮನೆ ಹತ್ರ ಬಂದಾದ್ಮೇಲೆ ಗಾಡಿ ಇಳಿಸಿದ್ದೆ ಸರಿ, ನಮ್ಮಮ್ಮ ಅಲ್ಲೇ ಮನೆ ಹತ್ರನೇ ತೋಟ ಇದೆಯಲ್ಲ ಅಲ್ಲೇ ಡ್ರಿಪ್ ಎಳಿತಾಯಿದ್ರು, ಕೆಲಸ ಇದೆ ಅಂತ ಕೆಲಸ ಮಾಡ್ತಾಯಿದ್ರು. ಗಾಡಿ ಇಳಿದ್ಬಿಟ್ಟು ನಮ್ಮನ್ನೇನು ನಮ್ಮ ಮೇಡಮ್ ಅವ್ರ ತಲೆನೇ ಕೆಡ್ಸ್ಕೊಂತಿಲ್ಲ, ಆರಾಮಾಗಿ ಓಡ್ತಾ ಇದ್ದಾರೆ ಅವ್ರ ಅಜ್ಜಿ ಹತ್ರ, ಕುಳ್ಳಿ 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 ಅಂತ. ನಮ್ಮಮ್ಮ ಮನೆಗೆ ಬರ್ತಿದ್ದಾಗೇನೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದಾಗೇನೆ ನಮ್ಮಮ್ಮ ನಮ್ಮ ಮಗಳಿಗೆ ಪಪಾಯ ಅಂದರೆ ಇಷ್ಟ ಅಂದ್ಬಿಟ್ಟು ಪಪಾಯ ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾರೆ, ಮಧ್ಯಾಹ್ನ ಊಟ ಮಾಡಿದ್ದೀರೋ ಇಲ್ವೋ ಅಂತ. ಪಪ್ಪಾಯ ಎಲ್ಲ ನಾವು ಎಲ್ಲ ತಿನ್ಕೊಂಡಾದ್ಮೇಲೆ ನಾವು ಬರ್ತಾ ಅಲ್ಲಿ ಆನ್ the way ಹೂಕೋಸು ಸಿಕ್ತು ಅಂದ್ಬಿಟ್ಟು ತೊಗೊಂಬಂದಿದ್ದು. ಅಮ್ಮ ನಾವು ಬರೋ ಅಷ್ಟೊತ್ತಿಗೆ ಗೋಬಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದು. ಅದಕ್ಕೆ ಬರ್ತಿದ್ದಾಗೇ ನಾವು ಗೋಬಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ ಇವತ್ತು. ನೋಡಿ, ಹೂಕೋಸನ್ನೆಲ್ಲ ನಾನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಮೈದಾ ಎಲ್ಲ ಕಲಸ್ಕೊಂಡು ಡೀಪ್ ಫ್ರೈ ಮಾಡ್ಕೊತಾ ಇದ್ದೀವಿ. ರೆಸಿಪಿನ ಇದರಲ್ಲಿ ನಾನು ಶೂಟ್ ಮಾಡ್ಕೊಂಡಿಲ್ಲ, because ನಾನು ಬರೋದಕ್ಕಿಂತ ಮುಂಚೆನೇ ಅಮ್ಮ ಮನೇಲಿ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ನಾವು ಹೊರ್ಗಡೆಯಿಂದ ಮಸಾಲೆ ಎಲ್ಲ ಏನು ತರೋದಕ್ಕೆ ಹೋಗೋದಿಲ್ಲ, because ಏಂತಕ್ಕೆ ಅಂದರೆ ನಮ್ಮ ಡ್ಯಾಡಿ ಬಂದು ಬಿಸ್ನೆಸ್ ಮಾಡ್ತಾಯಿದ್ರು. ಏನು ಬಿಸ್ನೆಸ್ ಅಂದರೆ ನಮ್ಮದು ಚಾಟ್ಸ್ ಬಿಸ್ನೆಸ್ ಮಾಡ್ತಾಯಿದ್ದಿದ್ದವರು. ಅದಕ್ಕೋಸ್ಕರ ನಾವು ಗೋಬಿ, ಫ್ರೈಡ್ ರೈಸ್, ನೂಡಲ್ಸ್ ಎಲ್ಲ ಮನೇಲಿ ವಿತೌಟ್ ಸಾಸ್ ಆ್ಯಂಡ್ ಪ್ರಿಸರ್ವೇಟಿವ್ಸ್ ಇಲ್ದಲ್ಲೇ ನಾವು ಮನೇಲೇ ಮಾಡ್ಕೊಳ್ಳೋದು. ಆ್ಯಂಡ್ ಕಲರು ಸಹ ನಾವು ಅವಾಗಿಂದನೂ ಏನು ಯೂಸ್ ಮಾಡ್ತಾ ಇರಲಿಲ್ಲ. ಈಗ ಡ್ರೈ ಗೋಬಿ ನಾನು ಬೇಯಿಸಿದ್ನಲ್ಲ, ಅದು ತಿನ್ನೋಕೆ ಹೇಗಿರುತ್ತೆ ಅಂದ್ಬಿಟ್ಟು ಟೇಸ್ಟ್ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಹೂಕೋಸು ಒಂದೇ ಅಲ್ಲ, ನಾವು ಎಲೆಕೋಸು, ಮಶ್ರೂಮು, ಬೇಬಿ ಕಾರ್ನು ಆ್ಯಂಡ್ ಸ್ಪೆಷಲ್ಲಾಗಿ ನಾವು ಹಾಗಲಕಾಯಿ ಗೋಬಿನ ಸಹ ನಮ್ಮ ಅಂಗಡಿಯಲ್ಲಿ ಮಾಡ್ತಾಯಿದ್ದೋ. ಬಟ್ ಇವಾಗ ಅದೆಲ್ಲ ಮಾಡ್ತಾ ಇಲ್ಲ ನಾವು. ಗೋಬಿ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಅಮ್ಮನೂ ಪಕ್ಕದಲ್ಲೇ ಮಸಾಲೆ ಎಲ್ಲ ಕುದಿಸ್ಕೊಂಡು ಗೋಬಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಕ್ಕೊಳ್ತಾ ಇದ್ರು. ನನ್ನ ತಮ್ಮ ಎಲ್ಲೋ ಹೊರಗಡೆ ಹೋಗೋದಿತ್ತು ಅಂದ್ಬಿಟ್ಟು ಟೈಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಅವನು ಬೇಗ ಮಾಡಿಸ್ಕೊಂಡು ತಿಂತಾ ಇದ್ದಾನೆ. ನನಗೆ ವೀಡಿಯೋ ಎಲ್ಲ ಇಷ್ಟ ಆಗಲ್ಲ ಅಂದ್ಬಿಟ್ಟು ಒಂದಷ್ಟು ರೇಗಿಸ್ಕೊಂಡು ಬೈತಾ ಇದ್ದಾನೆ, ನಂದೆಲ್ಲ ಮಾಡಬೇಡ ವೀಡಿಯೋ ಅಂತ. ಅವನು ಎಲ್ಲ ತಿಂದು ಹೋದ್ಮೇಲೆ ನಾವು ಒಂದು ಸ್ವಲ್ಪ ನಮಗೆ ಸಪ್ರೇಟಾಗಿ ಮಾಡಿಕೊಂಡು ಮತ್ತೆ ನಾವು ಮಸಾಲೆಗೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ನಾವು ಎಲ್ಲ ತಿಂದು ಗೋಬಿ ಎಲ್ಲ ತಿಂದಾದ್ಮೇಲೆ ಕೂತಿದ್ದೋ. ನಾವಾಗಿ ಗೋಬಿ ತಿನ್ಕೊಂಡು ಎಲ್ಲ ಕೂತಿದ್ದಾದ್ಮೇಲೆ ನಮ್ಮ ಮಗಳು ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂತ. ನಮ್ಮ ಮೇಡಮ್ ಅವರು ಅವರ ವೇನ್ ಫ್ಲ್ಯಾಶ್ ಕಾರ್ಡ್ಸ್ಗಳೆಲ್ಲ ನಾನು ಅಲ್ಲಿಗೇನು ತೊಗೊಂಡೋಗಿರಲಿಲ್ಲ. ಇದನ್ನು ನಾನು ನಮ್ಮ ಮೇಡಮ್ ಅವರು ಪಾಪು ಇದ್ದಾಗ ತೊಗೊಂಡಿದ್ದಿತ್ತು ಫ್ಲ್ಯಾಶ್ ಕಾರ್ಡ್ಸ್. ಒಂದು ಸ್ವಲ್ಪ ಕಲೀತಾರೆ ನೋಡೋಣ, ಇಂಟ್ರೆಸ್ಟ್ ಇದೆಯಾ ಅಂದ್ಬಿಟ್ಟು. ಅವಾಗೇನು ಅಷ್ಟು ಇಂಟ್ರೆಸ್ಟಲ್ಲಿ ಅವರು ಆಡ್ತಿರ್ಲಿಲ್ಲ, ತೋರಿಸ್ತಿರ್ಲಿಲ್ಲ. ಇವಾಗ ಕೂತ್ಕೊಂಡು ಇಲ್ಲಿಗೆ ಬರ್ತಿದ್ದಾಗೇ ಅದನ್ನೆಲ್ಲ ಇಟ್ಕೊಂಡು ಕೂತಿದ್ದಾರೆ ಆಟ ಆಡೋದಕ್ಕೆ. ಅವ್ರ ಜೊತೆಯೆಲ್ಲ ಆಟ ಆಡಿಕೊಂಡು ನಮ್ಮಮ್ಮನೂ ಅಲ್ಲೇ ಕಸ ಗುಡಿಸ್ಬಿಟ್ಟು ಸಂಜೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ನೋಡಿ ಯಾವ ರೀತಿ ಪೂಜೆ ಮಾಡಿದ್ದಾರೆ ಅಂದರೆ ದೇವ್ರ ಮನೆ ಫುಲ್ ಸಾಂಬ್ರಾಣಿ ಹಾಕಿ ಹೊಗೆ ಎಲ್ಲ ತುಂಬಿಸಿ ಮನೆ ತುಂಬ ಸಖತ್ತಾಗಿ ಮಾಡಿದರು ಪೂಜೆನ. ಮನೇಲೊಂದು ಪಾಸಿಟಿವ್ ವೈಬ್ಸ್ ಅನ್ನೋದಿರುತ್ತಲ್ಲ, ಅದಕ್ಕೋಸ್ಕರ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಬಂದಿರೋದು ನಾಳೆ ನಾಗರಹಬ್ಬಕ್ಕೋಸ್ಕರ. ನಾಗರಹಬ್ಬಕ್ಕೆ ಇಸ್ಕಿದ ಅವರೆಕಾಳು ಸಾಂಬಾರು ಮಾಡಬೇಕಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ವಲ್ಪ ಕಾಳನ್ನ ಮಾತ್ರ ತೊಗೊಂಬಂದು ತಪ್ಪಲೆಯಲ್ಲಿ ಇಸ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದೀವಿ. Because ನಮ್ಮ ಮಗಳು ಟಾರ್ಚರಲ್ಲಿ ನಾವು ಇಸ್ಕೋದಕ್ಕೆ ಆಗಲ್ಲ, ಅದಕ್ಕೋಸ್ಕರ. ಆ್ಯಂಡ್ ನಾವು ಕರೆಕ್ಟಾಗಿ ಸಂಜೆ 7 ಗಂಟೆಗೇ ಸ್ಟಾರ್ಟ್ ಮಾಡಿದ್ದು ಕಾಳು ಇಸ್ಕೋದಕ್ಕೆ. Because ನಮ್ಮ ಫೇವ್ರೆಟ್ ಮೂವಿ ಕಾಂತಾರ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಕಾಂತಾರ ಮೂವಿ ನೋಡಿಕೊಂಡು ಕಾಳೆಲ್ಲ ಇಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೋ. ಆ್ಯಂಡ್ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಏನನ್ನಿಸ್ತು ನಿಮಗೆ? ನೀವು ಯಾರ್ಯಾರು ಕಾಂತಾರ ಮೂವಿನ ಮೊದಲೇ ನೋಡಿದ್ದೀರಾ ಥಿಯೇಟ್ರಲ್ಲಿ ಅಂತ ಹೇಳಿ. ಆ್ಯಂಡ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you for watching.